ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು ಫೆಬ್ರವರಿ 5 ಕಾವೇರಿ ಕ್ರಿಯಾ ಸಮಿತಿಯ ಧರಣಿ ಸತ್ಯಾಗ್ರಹ 91ನೇ ದಿನಕ್ಕೆ ಕಾಲಿಟ್ಟಿತು. ಇಂದು ಕಾವೇರಿ ನ್ಯಾಯಮಂಡಳಿ ವಿರುದ್ಧ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹ ಸ್ಥಳದಲ್ಲಿ ಪ್ರಧಾನಮಂತ್ರಿಗಳು ಕಾವೇರಿ ನೀರಿನ ವಿಚಾರದಲ್ಲಿ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಮತ್ತು ಮೇಕೆದಾಟು ಯೋಜನೆಗೆ ಅನುಮತಿ ನೀಡುವಂತೆ ಹಾಗೂ ತಮಿಳುನಾಡಿನಲ್ಲಿ ನಡೆಯುತ್ತಿರುವ ನದಿ ಜೋಡಣೆಯನ್ನು ನಿಲ್ಲಿಸುವಂತೆ ಒತ್ತಾಯಿಸಿ ಸಾರ್ವಜನಿಕರ ಸಹಿ ಸಂಗ್ರಹ ಚಳವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಹಾಗೂ ಬಿಜೆಪಿ ನಾಯಕರಾದ ಎಸ್ ಜಯಪ್ರಕಾಶ್ ಜೆಪಿ ರವರು ಪ್ರಾರಂಭದಲ್ಲಿ ತಮ್ಮ ಸಹಿ ಮಾಡುವ ಮೂಲಕ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿದರು. ಇಂದು ಸಹ ಅವರ ನೇತೃತ್ವದಲ್ಲಿ ಸಾರ್ವಜನಿಕರ ಸಹಿ ಸಂಗ್ರಹ ಚಳವಳಿಗೆ ಚಾಲನೆ ನೀಡಲಾಯಿತು. ಇಂದಿನ ಸಹಿ ಸಂಗ್ರಹ ಅಭಿಯಾನದಲ್ಲಿ ಕಾವೇರಿ ಕ್ರಿಯಾ ಸಮಿತಿಯ ಉಪಾಧ್ಯಕ್ಷರಾದ ಎಂಜೆ ಸುರೇಶ್ ಗೌಡ, ರಾಜ್ಯ ರೈತ ಸಂಘದ ಸಿಂಧವಳ್ಳಿ ಶಿವಕುಮಾರ್, ಉದ್ಬೂರು ಸೋಮಶೇಖರ್, ಮುಖಂಡರಾದ ಹನುಮಂತಯ್ಯ, ಪೈಲ್ವಾನ್ ಟೈಗರ್ ಬಾಲಾಜಿ, ಪೈಲ್ವಾನ್ ಬಲರಾಮ್, ಡಾಕ್ಟರ್ ರಾಜ್ ಸಂಘದ ಮಹದೇವಸ್ವಾಮಿ, ಆಟೋ ಮಹದೇವ, ಬಿಜೆಪಿಯ ಸೋಮಶೇಖರ ಗೌಡ, ಒಂಟಿಕೊಪ್ಪಲ್ ಮಹೇಶ್ ಗೌಡ, ಶಿವಕುಮಾರ್, ಗುರುಲಿಂಗೇಗೌಡ, HD ಕೋಟೆ ದಿನೇಶ್, ಮಂಗಳಮ್ಮ, ಸಮಯಸೂತ್ರ ಸಂಪಾದಕಿ ಕೆ ಮಂಜುಳಾ, ಜೆಪಿ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಪುಷ್ಪಾವತಿ, ಮುಖಂಡರಾದ ಶುಭಶ್ರೀ, ಆಟೋ ಪ್ರದೀಪ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಬಿಳಿಕೆರೆ ಭಾಗ್ಯಮ್ಮ, ವಿದ್ಯಾರ್ಥಿ ಕ್ರಿಯಾ ಸಮಿತಿಯ ಗಗನ್, ರೋಷನ್, ಕೀರ್ತಿ, ರಾಜಮದನ್, ಚಂದ್ರು, ಸಹನಾ, ವಿಷ್ಣು, ರಂಜಿತಾ, ಅಭಿಷೇಕ್ ರವರು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನಿನ್ನೆ ನಮ್ಮ ಧರಣಿ ಸತ್ಯಾಗ್ರಹ 90ನೇ ದಿವಸ ಕಾಲಿಡ್ತು. ನಿನ್ನೆ ಇವತ್ತು 91. ನಿನ್ನೆಯಿಂದ ನಾವು ಪ್ರಧಾನಮಂತ್ರಿಗಳಿಗೆ ಮಧ್ಯ ಪ್ರವೇಶ ಮಾಡಿ ನಮ್ಮ ಕಾವೇರಿ ನೀರನ್ನ ಉಳಿಸ್ಕೊಡಿ, ಕಾವೇರಿ ನ್ಯಾಯಮಂಡಳಿಯಿಂದ ತುಂಬಾ ಅನ್ಯಾಯ ಆಗ್ತಾ ಇದೆ, ಅವರ ಕೊಡುವಂತ ಘನಘೋರ ತೀರ್ಪಿಂದ KARNATAKA ರಾಜ್ಯಕ್ಕೆ ತುಂಬಾ ಅನ್ಯಾಯ ಆಗ್ತಾ ಇದೆ, ತಾವು ಈ ಕೂಡಲೇ ಮಧ್ಯ ಪ್ರವೇಶ ಮಾಡಬೇಕು ಅಂತ ಹೇಳಿ ಸಮಸ್ತ ಜನತೆಯ ಪರವಾಗಿ ನಾವು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ಸಾರ್ವಜನಿಕರ, ಎಲ್ಲ ರೈತರ, ಕಾರ್ಮಿಕರ, ವಿದ್ಯಾರ್ಥಿಗಳ ಎಲ್ಲ ಸಹಿ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ನಿನ್ನೆಯಿಂದ ಪ್ರಾರಂಭ ಮಾಡಿದ್ದೀವಿ. ಇನ್ನೂ ಒಂದ್ 2-3 ದಿವಸ ಸಹಿ ಸಂಗ್ರಹಣೆ ಮಾಡಿ ಇದನ್ನ ಪ್ರಧಾನಮಂತ್ರಿಗಳಿಗೆ ಇದನ್ನ ತಲುಪಿಸುವಂತ ಕೆಲಸವನ್ನ ಮಾಡ್ತೀವಿ. ಇವತ್ತು 91ನೇ ದಿನ. ಹಾಗಾಗಿ ಸಮಸ್ತ ಜನರು ಎಲ್ಲ ನಿನ್ನೆಯಿಂದ ಸಹಕರಿಸ್ತಾ ಇದ್ದಾರೆ. ಕಾವೇರಿ ನೀರು ನಮ್ದು, ನಾವು ಈ ನೀರು ಉಳಿಸ್ಕೊಳ್ಳೇಬೇಕು, ನಾವು ಎಲ್ಲ ಹೋರಾಟಕ್ಕೂ ಬರ್ತೀವಿ, ನೀವು ಯಾವುದೇ ಕಾರ್ಯಕ್ರಮ ಹಾಕೊಂಡ್ರು ನಾವು ಬರ್ತೀವಿ ಅಂತ ಸಾರ್ವಜನಿಕರು, ಆಟೋ ಮಾಲೀಕರು, ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ವಿದ್ಯಾರ್ಥಿಗಳು, ರೈತರು ಎಲ್ಲ ಬಾಂಧವರು ಹೇಳ್ತಾ ಇದ್ದಾರೆ ನಿನ್ನೆಯಿಂದ. ಹಾಗಾಗಿ ಈ ಒಂದು ಕಾರ್ಯಕ್ರಮ ನಿನ್ನೆಯಿಂದ ನಡೀತಾ ಇದೆ. ಮತ್ತೆ ಇದು ಒಂದು 5 ದಿವಸಗಳ ಕಾಲ ನಾವು ಸಮಸ್ತ mysuru ಮತ್ತು ಮಂಡ್ಯ, ಹಾಸನ, ಕೊಡಗು ಇಷ್ಟು ಜಿಲ್ಲೆಗಳ ಒಂದು ಸಹಿ ಸಂಗ್ರಹಣೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಹಾಗಾಗಿ ಇದನ್ನ ಯಾಕೆಂದ್ರೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಕಾವೇರಿ ನೀರನ್ನ ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ. ಮತ್ತೆ ಮೇಕೆದಾಟು ಆ ಒಂದು ಅಣೆಕಟ್ಟನ್ನ ಕಟ್ಟಲಿಕ್ಕೆ ಯೋಜನೆಗೆ ಬೇಕಾಗಿರುವಂತಹ ಅನುಮತಿ ತೆಗೆದುಕೊಳ್ಳೋದ್ರಲ್ಲೂ ಕೂಡ ವಿಫಲ ಆಗಿದೆ. ತಮಿಳುನಾಡಿಗೆ ಇದರಲ್ಲಿ ಮೇಲ್ಗೈ ಆಗಿದೆ. ತಮಿಳುನಾಡವರು ಅಲ್ಲಿ ಬೇರೆ ಯೋಜನೆಗಳನ್ನ ಮಾಡ್ತಾ ಇದ್ದಾರೆ. 3 ನದಿಗಳ ಜೋಡಣೆ ಮಾಡಿಕೊಂಡು ಅದರಲ್ಲಿ ಕಾವೇರಿ ನದಿ ಒಂದು, ಅವರು ಬೇರೆ ಕಾಮಗಾರಿ ಕೆಲಸವನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ ಅಂತ ನಮ್ಗೆಲ್ಲ ಮಾಧ್ಯಮಗಳ ಮೂಲಕ ತಿಳಿದಿದೆ. ಇಷ್ಟಾದ್ರೂ KARNATAKA ಸರ್ಕಾರ ಅದಕ್ಕೆ ಅಡ್ಡಿ ಒಡ್ಡಿಲ್ಲ, ಮತ್ತೆ ಅದನ್ನ ನಿಲ್ಲಿಸಿ ಅಂತ ಹೇಳುವಂತ ಒಂದು ಕೆಲಸನೂ ಕೂಡ ಮಾಡ್ತಾ ಇಲ್ಲ. ನಾನು ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಕೊನೆಯದಾಗಿ ನೀರಂತೂ ಉಳಿಸಕ್ಕಾಗಿಲ್ಲ, ಕೊನೆ ಪಕ್ಷ ನಮ್ಮ ಕಾವೇರಿ ನೀರಿನ ಏನೇನು ಯೋಜನೆಗಳಿದೆ ಮೇಕೆದಾಟು ಸೇರಿದಂಗೆ ಎಲ್ಲ ಯೋಜನೆಗಳಿಗೆ ಅನುಮತಿ ಸಿಗೋವರೆಗೂ ಕೂಡ ತಮಿಳುನಾಡಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕಾವೇರಿ ನೀರು ವಿಚಾರದಲ್ಲಿ ಅವರು ಮಾಡುವಂತಹ ಎಲ್ಲ ಯೋಜನೆಗಳಿಗೂ ತಡೆ ಒಡ್ಡಬೇಕು ಅಂತ ಹೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.
ಯಾಕೆ ಮಲತಾಯಿ ಧೋರಣೆ ಮಾಡ್ತಾ ಇದೆ? ಈಗ ನೀವು ಇಷ್ಟು ಹೋರಾಟ ಮಾಡ್ತಾ ಇದ್ರಿ, ಇವತ್ತು 91ನೇ ದಿನಕ್ಕೆ ಕಾಲಿಟ್ಟಿದೆ, ಸಹಿ ಸಂಗ್ರಹ ಅಭಿಯಾನ ಮಾಡ್ತಾ ಇದ್ರ, ಸುಮಾರು ಕಾರ್ಯಕ್ರಮಗಳು ಮಾಡಿದ್ರಿ.
ಇಲ್ಲ ನೋಡಿ, 10 ವರ್ಷದಿಂದ ಬೇರೆ ರೀತಿ ಸಿಚುವೇಶನ್ ಇತ್ತು, 10 ವರ್ಷದಿಂದ ಈಚೆಗೆ ಬೇರೆ ಸಿಚುವೇಶನ್ ಇದೆ. ಒಂದು ಕಾಲದಲ್ಲಿ ಏನೇ ಆದ್ರೂ ಕೂಡ ತಮಿಳುನಾಡು ಪರವಾಗಿನೇ ಬರ್ತಾ ಇತ್ತು. ಯಾಕೆ ತಮಿಳುನಾಡು ಸರ್ಕಾರ ರೀಜನಲ್ ಪಕ್ಷ, ಅವರು ಕೇಂದ್ರ ಸರ್ಕಾರಕ್ಕೆ ಬೆಂಬಲ ನೀಡ್ಕೊಂಡು ಮಾಡ್ಕೊಂತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಕೇಂದ್ರ ಸರ್ಕಾರದಲ್ಲಿ ಇವತ್ತು ಬಿಜೆಪಿ ಅವರು ಇರೋದ್ರಿಂದ ಅವರು KARNATAKAಕ್ಕೆ ನ್ಯಾಯ ದೊರಕಿಸ್ಕೊಡಕ್ಕೆ ರೆಡಿ ಆಗಿದ್ದಾರೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರದವರು ಅವ್ರನ್ನ ಭೇಟಿಯಾಗಿ ಬನ್ನಿ, ನಮ್ಗೆ ಮಧ್ಯಪ್ರವೇಶ ಮಾಡಿ ನಮ್ಗೆ ನೀರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ನಮ್ಮ ಕೇಳುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಹಾಗಾಗಿ ತುಂಬಾ ಘನಘೋರ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಪ್ರಧಾನಮಂತ್ರಿಗಳು ಈ ಕೂಡ ಮಧ್ಯಪ್ರವೇಶ ಮಾಡಬೇಕು, ಮಾಡಿ ನೀರು ಉಳಿಸ್ಕೋಬೇಕು ಅಂತ. ಆದ್ರೆ ಮತ್ತೊಂದು ವಿಚಾರ, ಅಲ್ಲಿ ನಮ್ಮ ಆಡಳಿತ ಬಿಜೆಪಿ ನಡೆಸ್ತಾ ಇದ್ರು ಕೂಡ ಅಧಿಕಾರಿಗಳಿದ್ದಾರೆ. ಆ ಅಧಿಕಾರಿಗಳು ಇವತ್ತಲ್ಲ, ಬಹಳ ವರ್ಷಗಳಿಂದನೂ ಕೂಡ ತಮಿಳುನಾಡು ಪರವಾಗ್ಲೇನೆ ಕೆಲಸ ಮಾಡ್ತಾರೆ, ನಮ್ಮ ವಿರುದ್ಧವಾಗೇ ಕೆಲಸ ಮಾಡ್ತಾರೆ, ನಮ್ಗೆ ಅನ್ಯಾಯ ಆಗೋ ರೀತಿಯಲ್ಲೇ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಕಾವೇರಿ ನೀರು ವಿಚಾರದಲ್ಲಿ ಹೆಚ್ಚಾಗಿ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಮ್ಮ ಹೋರಾಟ ಇದ್ದೇ ಇರುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.